ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಭಟ್ಕಳದ ಸಮುದ್ರದಲ್ಲಿ ನೀರು ಪಾಲಾದ ಮೃತದೇಹಗಳು ಪತ್ತೆ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ಜೋಯ್ಡಾ ತಾಲೂಕಿನ ಅಕೋಡಾದ ಹಿನ್ನೀರಿನಲ್ಲಿ ಆರು ಜನರು ಸಾವನ್ನಪ್ಪಿರುವ ಘಟನೆ ಮಾಸುವ ಮುನ್ನವೇ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಸೋಡಿಗೆದ್ದೆ ಸಮುದ್ರದಕ್ಕೆ ಬೇಸಿಗೆ ರಜೆಯನ್ನು ಸವಿಯಲು ತಮ್ಮ ಕುಟುಂಬದವರ ಜೊತೆ ತೆರಳಿದ್ದ ಇಬ್ಬರು ಗಂಡು ಮಕ್ಕಳು ಸಮುದ್ರದಲ್ಲಿ ಇಳಿದಾಗ ಈ ಮಕ್ಕಳು ಸಮುದ್ರದ ಅಲೆಯ ರಭಸಕ್ಕೆ ನೀರು ಪಾಲಾಗಿದ್ದಾರೆ. ಆದರೆ ತಡರಾತ್ರಿ ಕಾರ್ಯಾಚರಣೆ ನಡೆಸಿದಾಗ ಇಬ್ಬರ ಶವ ದೊರೆತಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದೇ ದಿನ ಎಂಟು ಜನ ಸಾವನ್ನಪ್ಪಿದ್ದಾರೆ ಎಂದರೆ ಇದು ದುಃಖದ ವಿಷಯ. ಬಿಸಿಲಿನ ತಾಪ ದಿನೇ ದಿನೇ ಹೆಚ್ಚಾಗುತ್ತಿದೆ. ಜನರಿಗೆ ಬಿಸಿಲಿನ ತಾಪ ಸಹಿಸಿಕೊಳ್ಳಲು ಆಗದೆ, ಮನೆಯಲ್ಲೂ ಇರಲು ಆಗದೆ ಇರುವ ಕಾರಣಕ್ಕೆ ನೀರು ಇರುವಂಥ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದಾರೆ. ವೀಕ್ಷಕರೇ, ನೀವು ನೀರು ಇರುವಂಥ ಸ್ಥಳಕ್ಕೆ ಭೇಟಿ ನೀಡುವ ಮುನ್ನ ನಿಮ್ಮ ಜೀವನದ ಸುರಕ್ಷೆಯ ಬಗ್ಗೆ ಮತ್ತು ನಿಮ್ಮ ಮಕ್ಕಳ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ ಎಂದು ನಮ್ಮ ವಾಹಿನಿಯಿಂದ ನಿಮಗೆ ಕಳಕಳಿ.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ pre nursery, nursery, L K G, U K G ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live C C camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, C I T U union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಜೀರೋ ಆರು ಎರಡು ಜೀರೋ ಒಂಬತ್ತು ಒಂದು, ಎಂಟು ಎರಡು ಏಳು ಏಳು ಆರು ಏಳು ನಾಲ್ಕು ಏಳು ಎರಡು ಎರಡು, ಜೀರೋ ಎಂಟು ಎರಡು ಎಂಟು ನಾಲ್ಕು ಎರಡು ಜೀರೋ ಜೀರೋ ಆರು ಎರಡು ಎರಡು.